ಆ ಸೈಕಲ್ ಬೇಡವಂತ.
ಹೊಸದ್ಯಾಕೆ ಬೇಡ?
ಅದು ದೊಡ್ಡದು, ಇನ್ ನೆಕ್ಸ್ಟ್ ವರ್ಷಕ್ಕೆ.
ಏನು ದೊಡ್ಡದಲ್ಲ.
ನೆಕ್ಸ್ಟ್ ವರ್ಷ ತನಕ ನೀನೇ ದೊಡ್ಡವನ ಹೋಗಿರ್ತೀಯ.
ಎತ್ಕೊಂಡಾಗ ಏರ್ ಹೊಡಿತೆ, ನಾನು ನೋಡಿದೀನಿ ಆ ಕಾರು.
ಎಷ್ಟು ಅದಕ್ಕೆ?
ತುಂಬ ಕೈತಾ ಇಲ್ವಲ್ಲ ಗ್ರೀಷ್ಮ ನನ್ನ ಕೈಲಿ. ಫೈನಲ್ ಆಗಿ red sauce ready. Everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ರಜಾ ಇದ್ದಿದ್ದರಿಂದ ಇವತ್ತು ಊರಿಗೆ ಬಂದಿದ್ದೀವಿ, ಒಂದೆರಡು ದಿನ ಇದ್ದು ಹೋಗೋಣ ಅನ್ನೋದಕ್ಕೋಸ್ಕರ. ಈಗ ಗ್ರೀಷ್ಮ ಮತ್ತು ಅನ್ವಿಕ್ ಸ್ವಲ್ಪ ಹೊತ್ತು ಆಟ ಆಡ್ಕೊಂಡು ಬಂದಾದ್ಮೇಲೆ ಇವಾಗ ಬಾ ಮತ್ತೆ ಗ್ರೀಷ್ಮ ಮಣ್ಣು ತಗೋಬೇಕು ಅಂತ ಗಿಡ ಬೆಳೆಸ್ಬೇಕಂತೆ ಅವಳು.
ಎಲ್ಲಿ? ಏನಿದು?
ಗೊತ್ತಿಲ್ಲ ಚಿನ್ನ, ಏನದು?
ಕಾಗೆ ಮಾರಿ.
ಯಾರು ಆಟ ಆಡೋಕ್ಕೇನೋ ಇಟ್ಟವ್ರೆ ಅನ್ಸುತ್ತೆ, ಏನೋ ಇಟ್ಟಿರೋದು. ಅವಳು ಗಿಡ ಬೆಳೆಸ್ಬೇಕಂತೆ, ಅದಕ್ಕೆ ಮಣ್ಣು ತುಂಬಕ್ಕೆ ನಮ್ಮ ಜೊತೆ ಬರ್ತಾ ಇದ್ದಾಳೆ. ಅಲ್ಲಿ ನಮ್ಮ ರಿಯೋ ಇದೆ. ಹಾಂ, ಚೆನ್ನಾಗಿದೆಯಾ ನೋಡು. ಮಣ್ಣು ಏನಕ್ಕೆ ಗ್ರೀಷ್ಮ? ಯಾವ ಗಿಡ ಬೆಳೆಸ್ಬೇಕು ಗ್ರೀಷ್ಮ ಈಗ ನೀನು?
ಫ್ಯಾನ್ಸಿ
ಫ್ಯಾನ್ಸಿ ಗಿಡ. ಮಣ್ಣು ತುಂಬ್ಕೊತಾ ಇದ್ದಾಳೆ. ನಮ್ಮ ಮೈಸೂರಿಗೆ ತಗೊಂಡೋಗಿ ಅಲ್ಲಿ ಗಿಡ ಹಾಕ್ಬೇಕಂತೆ ಅವಳು, ಅದಕ್ಕೆ ತುಂಬ್ಕೊ ಬೇಗ. ತುಂಬ ಕಾಯ್ತಾ ಇಲ್ವಲ್ಲ ಗ್ರೀಷ್ಮ ನನ್ನ ಕೈಲಿ, ಬೇಗ ತುಂಬ. ಇಷ್ಟ ಆಯ್ತಾ?
ಸಾಕನ್ಸ್ತು.
ಸಾಕಾ?
ಆ ಸೈಕಲ್ ಬೇಡವಂತ.
ಹೊಸದ್ಯಾಕೆ ಬೇಡ?
ಅದು ದೊಡ್ಡದು, ಇನ್ ನೆಕ್ಸ್ಟ್ ವರ್ಷಕ್ಕೆ.
ಏನು ದೊಡ್ಡದಲ್ಲ.
ನೆಕ್ಸ್ಟ್ ವರ್ಷ ತನಕ ನೀನೇ ದೊಡ್ಡವನ ಹೋಗಿರ್ತೀಯ.
ಎತ್ಕೊಂಡಾಗ ಏರ್ ಹೊಡಿತೀನಿ, ಸರಿ ಇತ್ತದು.
ಏ ಇರಿ ಸುಮ್ಮನೆ ನೀವು.
ಯಾವ ಕಾರ್ನಾರ ಹಾಕೊಂತ ಕೊಡು ನೀನು, ಹಾಕೊಂತ ಕೊಡು ಯಾವ ಕಾರ?
ಏರ್ ಹಿಡಿತೀನಿ ಬಾ.
ಡ್ರಿಫ್ಟು.
ಸ್ಕೂಲ್ಗೆ ಹೋಯ್ತಾನ,
ಅದೆಷ್ಟುದ್ದ ಇದ್ದು?
ಓದ್ತಾನ ಚೆನ್ನಾಗಿ.
ಯಾನೋ ಇಷ್ಟುದ್ದ ಇಷ್ಟುದ್ದ ಯಾವ ಕಾರವ?
ಡ್ರಿಫ್ಟ್ ಕಾರ್ ಅಂತ ಯಾವುದೋ ನೋಡೋನೆ ಶಾರ್ಟ್ಸಲ್ಲಿ, ಆ ಕಾರೇ ಬೇಕಂತೆ ಅವ್ರ ಪಪ್ಪಂಗೆ, ಅದಕ್ಕೆ ತಗೊಡಿ ಪಪ್ಪ ಅಂತ ಕೇಳ್ಕೊತಿರೋದು ಅವನು.
ಹಾಂ, ಅದೇ ಇವು ಇದು ಕೂತ್ಕೊ ಓಡಿಸ್ಕೊತಾರಲ್ಲ ಅದ.
ಇಲ್ಲ.
ರಿಮೋಟ್ ಕಂಟ್ರೋಲ್ ಥರನೇ ಬರುತ್ತೆ ಆ ಕಾರ್ನ.
ರಿಮೋಟ್ ಕಂಟ್ರೋಲೇ, ನಾನು ನೋಡಿದೀನಿ ಆ ಕಾರು.
ಎಷ್ಟು ಅದಕ್ಕೆ?
ಇದು ತಕೊಂಬಂದಲ್ಲ ನಾನು.
ಸ್ಟ್ರೈಟಾಗಿ ಕೂತ್ಕೊಳ್ಳೋ.
1 ಲಕ್ಷದೈತೆ.
ಆ ಥರ ಕಾರ್ ಈಗ ತಗೊಡಕ್ ಆಗಲ್ಲ ಬಿಡಪ್ಪ.
ಅದಲ್ಲ ಅದಲ್ಲ, ಬೇರೆ ನಾನು ಕೇಳ್ತಾ ಇರೋದು.
ಲಕ್ಷ ಲಕ್ಷ ಇಲ್ಲ ಕಣ.
ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಬರ್ತಡೇಗೆ ಇನ್ನು 2-3 ದಿನ ಇದೆ ಅಂದಾಗ ನಾ ಈ ವಿಡಿಯೋ ಮಾಡಿದ್ದು, ಅಂದರೆ ಕ್ರಿಸ್ಮಸ್ ವೆಕೇಷನಲ್ಲಿ. ಆ ಟೈಮಲ್ಲಿ ಇವನು ಕೇಳ್ತಾ ಇದ್ದ, ನನಗೆ ರಿಮೋಟ್ ಕಂಟ್ರೋಲ್ ಕಾರ್ ಬೇಕಿತ್ತು, ಈ ಥರ ಕಾರ್ ಬೇಕು ಅಂತ ಅವ್ರ ಅಜ್ಜಿ ತಾತನ ಕೇಳ್ತಾ ಇದ್ದ. ಕೋಇನ್ಸಿಡೆಂಟಾಗಿ ಅವರು ಬೆಂಗಳೂರಿಗೆ ಹೋಗಿದ್ದಾಗ ಅವ್ನ ಬರ್ತಡೇಗೆ ಅಂತಲೇ ಒಂದು ಕಾರ್ನ ತೊಗೊಂಡು ಬಂದಿದ್ರು. ಅವನು ಗೊತ್ತಿರಲಿಲ್ಲ. ಸರ್ಪ್ರೈಸಾಗಿ ಅವ್ನ ಬರ್ತಡೇಗಿಂತ ಮೊದಲೇ ಗಿಫ್ಟ್ ಸಿಕ್ತು ಅವನಿಗೆ. 360 ಸ್ಟಂಟ್ ಕಾರ್ ಅಂತ 5 ಫಂಕ್ಷನ್ಸ್ ಐತಂತಲ್ಲ ಇದು. ಮಾಡು ನೋಡೋಣ, ಕೆಳಗಡೆ ಇಟ್ಬಿಟ್ಟು ಮಾಡೋ. ಚಾರ್ಜೇ ಖಾಲಿ ಹೋಗೈತಲ್ಲ, ಅದು ಹಾಕು ಆಯ್ತು.
ಚಾರ್ಜ್ ಹಾಕೇ ಇಲ್ಲ.
ಬರ್ತಡೆಗೆ ಕಾರ್ ಚೆನ್ನಾಗೈತೇನೋ ಕಮಲಮ್ಮ ತಗೊಟ್ಟಿರೋದು.
ತಂದು ಕೊಡ್ತೀನಿ.
ಕಮಲಮ್ಮ ಮತ್ತು ಅಪ್ಪಪ್ಪ ಅವ್ರ ಬರ್ತಡೆಗೆ ಕಾರ್ ತಂದು ಕೊಟ್ಟಿರೋದು.
ನಿಂಗೂ ವಾಚ್ ತಗೊಬಂದಿನಿ ಸುಮ್ಮನೆ.
ಅನ್ವಿಕ್ಗೆ ಕಾರ್ ತಗೊಂಡು ಬಂದಿದ್ರಿಂದ ಇವಳು ಸ್ವಲ್ಪ ಬೇಜಾರಾಗ್ತಾಳೆ ಅಂತ ಇವಳಿಗೊಂದು ವಾಚ್ ತಗೊಂಡು ಬಂದಿದ್ರು. ಅದನ್ನ ನೋಡಿ ಅವಳಿಗಂತೂ ಫುಲ್ ಖುಷಿ. ಅವಳಿಗೆ ಈ ಥರ ಕೀ ಬಂಚ್ಗಳು, ವಾಚ್ಗಳು ಆ ಥರ ಅಂದರೆ ತುಂಬ ಇಷ್ಟ. ಅದನ್ನು ಬೆಳಿಗ್ಗೆ ಹಾಕಿದವಳು ಸಂಜೆ ತನಕ ಬಿಚ್ಚಲೇ ಇಲ್ಲ ಅವಳು. ಇನ್ನು ಅನ್ವಿಕ್ಕು ಹೊಸ ಕಾರ್ನ ರಿಮೋಟಲ್ಲಿ ಯಾವ ಥರ ಮೂವ್ ಮಾಡೋದು ಅಂತ ನೋಡ್ತಾ ಇದ್ದ. ನಾವೆಲ್ಲ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ದು. ಅದಾದಮೇಲೆ ನಮ್ಮ ತೋಟದಲ್ಲಿ ಬೆಳೆದಿರೋ ಬಾಳೆಕಾಯಿಂದ ಭೂಮಿಕಾ ಚಿಪ್ಸ್ ಮಾಡಿದ್ಲಂತೆ, ಅದು ತಂದ್ಕೊಟ್ಟಿದ್ಲು. ಅದನ್ನು ತಿಂತ ಸ್ವಲ್ಪ ಹೊತ್ತು ಆಗ್ತಿದ್ದಾಗೆ ಇನ್ನು ಮಧ್ಯಾಹ್ನದ ಊಟ, ಅವರೆಕಾಳು ಸೊಪ್ಪು ಸಾಂಬಾರು ಜೊತೆಗೆ ಹಪ್ಳ. ಇದಿಷ್ಟು ಮಧ್ಯಾಹ್ನದ ಊಟ. ಎಲ್ಲರೂ ಊಟ ಮಾಡಿದ್ವಿ.
ನೋಡಿ, ಈಗ ಮುಟ್ತಾನೆ ಇಲ್ಲ, ಅದೇ ಹೋಯ್ತೈತೆ.
ಬೊಂಬೆಟ್ ಕಾರ್
ಇಷ್ಟ ಇಲ್ಲ ಅಂದೆಲ್ಲ ಕೊಟ್ಬಿಡು, ಇಲ್ಲ ಯಾರಿಗಾರು ಕೊಟ್ಬಿಡು.
ಬೇಡ.
ಹಾ,
ಸೈಕಲ್ ರಿಪೇರಿ ಮಾಡಿಸ್ತೇನ?
ಇಲ್ಲ. ಅಪ್ಪ, ನಂಗೆ ಬ್ಯಾಟು ಬಾಲ್ ಕೊಡಿ ಅಪ್ಪ.
ದಬಾಕ್ತಾರ.
ಬ್ಯಾಟು ಬಾಲು.
ನಮ್ಮಂಗೆ ನಂಗೆ ಇಷ್ಟ ಆಗಿಲ್ಲ ಇದು, ಬೇರೆ ತರ ತರ್ಬೇಕಿತ್ತು ಅಂತ.
ಇಲ್ಲ.
ಅದಕ್ಕೆ ಇವಾಗ ಬೇಡ ಬಿಡು, ಇಟ್ಬಿಡಪ್ಪ ಅಂತ. ಯಾಕೆ ಆ ಥರ ಹೇಳ್ದೆ ಅಂದರೆ, ಅವನು ಫಸ್ಟ್ ಫಸ್ಟ್ ಗಿಫ್ಟ್ ಓಪನ್ ಮಾಡಿದಾಗ ಅವ್ನಿಗೆ ಇಷ್ಟನೇ ಆಗಲಿಲ್ಲ. ಚಿಕ್ಕ ಪಾಪುಗಳ ಥರ ಆಟ ಆಡೋದಿದು, ಜೊತೆಗೆ ರಿಮೋಟ್ ಕಂಟ್ರೋಲಲ್ಲಿ ಸರಿಯಾಗಿ ಆಟ ಆಡೋಕ್ಕಾಗಲ್ಲ ಇದು ಅಂತ ಅಂದ್ಕೊಂಡಿದ್ದ. ಅದಾದಮೇಲೆ ಯಾವಾಗ ಅವನಿಗೆ ಟೆಕ್ನಿಕ್ಸ್ಗಳೆಲ್ಲ ಗೊತ್ತಾಯಿತು ಯಾವ ಥರ ಪ್ಲೇ ಮಾಡೋದು ಅಂತ, ಅದಾದಮೇಲೆ ಅವನಿಗೆ ಇಷ್ಟ ಆಯಿತು. ಅದಕ್ಕೆ ಆ ಥರ ಹೇಳ್ದೆ ಅಷ್ಟೇ. ಇದಿಷ್ಟು ಆದಮೇಲೆ ನಾವು ಸಂಜೆ ಆಗ್ತಿದ್ದಾಗೆ ನಮ್ಮ ತೋಟದ ಕಡೆ ಹೋಗಿ ಬರೋಣ ಅಂತ ಈಗ ನಾನು, ಅಪ್ಪ, ಅಮ್ಮ ಮತ್ತು ದೊರೆಯವರು 4 ಜನನೂ ತೋಟದ ಹತ್ರ ಬಂದಿದ್ದೀವಿ. ಮಕ್ಕಳಿಬ್ರು ನಾವು ಅಲ್ಲೇ ಆಟ ಆಡ್ತೀವಿ ಮನೆ ಹತ್ರ ಅಂತ ಹೇಳಿದ್ರು.
ಇದು ನೀರು ಬಂದು ಪೈಪ್ ಹೊಡೆದಾಗಿದ್ದೆ.
ಇಲ್ಲಿ ನೀರು ಬಿಟ್ಟವರಲ್ಲ, ಇಲ್ಲಿ ಸಣ್ಣ ಸಣ್ಣದಾಗಿ, ಇಲ್ಲಿ ಯಾವ್ದ್ರದ್ದು ಕೊಟ್ಟವರಲ್ಲ. ಇದು ನಮ್ಮೂರಲ್ಲಿರೋ ನಮ್ಮ ತೋಟ. ಈ ಸಲ ಬಾಳೆ ಬೆಳೆ ಬೆಳೆದಿದ್ದಾರೆ. ಅಂದರೆ ನಾವಲ್ಲ, ಒಬ್ರು ಕೊಟ್ಟಿದ್ದೀವಿ, ಅವರು ಹಾಕಿರೋದಿದು. ಇದಕ್ಕೂ ಮುಂಚೆ ಕಬ್ಬು, ಮೆಕ್ಕೆಜೋಳ ಮತ್ತು ಅರಿಶಿನ ಆ ಥರ ಬೇರೆ ಬೇರೆ ಬೆಳೆಗಳನ್ನ ಹಾಕ್ತಿದ್ರು. ಅಂದರೆ ಈ ಸಲ ಬಾಳೆ ಹಾಕಿದ್ದಾರೆ. ಬೇರೆಯವ್ರಿದ್ರು ಅವಾಗ, ಈ ಸಲ ಬೇರೆಯವರಿದ್ದಾರೆ. ನಾವು ಹೋಗ್ತಾ ಇದ್ದಾಗೆ ಒಂದು ನಾಯಿ ಮರಿ ಕೂಡ ಇತ್ತು. ನಮ್ಮ ಅನ್ವಿಕ್ ಮತ್ತು ಗ್ರೀಷ್ಮ ಬಂದಿದ್ರೆ ಅವ್ರು ತುಂಬ ಎಂಜಾಯ್ ಮಾಡೋರು. ಅಂದರೆ ಆ ಇಡೀ ತೋಟದಲ್ಲಿ ಅದೊಂದೇ ಇತ್ತಲ್ಲ, ನಮ್ಮನ್ನು ನೋಡಿ ಅದಕ್ಕೆ ಖುಷಿ ಆಗೋಯ್ತು. ಎಲ್ಲೋ ಜನರು ಬಂದ್ರಲ್ಲ ನನ್ನ ಜೊತೆಗೆ ಅನ್ನೋ ಥರ ಖುಷೀಲಿ ನಮ್ಮ ಜೊತೆನೇ ಇತ್ತು ಒಂದು ಸ್ವಲ್ಪ ಹೊತ್ತು ತನಕ. ಅದಾದಮೇಲೆ ಅಲ್ಲೆಲ್ಲ ಫುಲ್ಲು ರೌಂಡ್ಸ್ ಎಲ್ಲ ಹಾಕ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಅನಿಸ್ತು. ಎಷ್ಟೋ ದಿನ ಆದಮೇಲೆ ತೋಟಕ್ಕೆ ಬಂದಿದ್ದು ನಾವು. ಹಾಗೆ ಇಲ್ಲಿ ನೋಡ್ಬೋದು, ಇದು ಫ್ರೆಶ್ ಕೊತ್ತಂಬರಿ ಸೊಪ್ಪು.
ಮನೆಗೆ ಸ್ವಲ್ಪ ತಗೊಂಡೋದ್ವಿ. ಜೊತೆಗೆ ಇದೆಲ್ಲ ತೆಂಗಿನ ಸಸಿಗಳು, ನೆಕ್ಸ್ಟು ಮರ ಮಾಡೋದಕ್ಕೆ ಸಸಿಗಳನ್ನ ಬೆಳೆಸಿಟ್ಟಿರೋದು. ಒಂದೊಂದ್ಸಲ ಅನ್ಸುತ್ತಲ್ವ, ಬ್ಯುಸಿ ಲೈಫು, ಟೆನ್ಷನ್ನು, ವರ್ಕ್ಲೋಡ್ ಮಧ್ಯೆ ಒಂದು ಸಣ್ಣ ಬ್ರೇಕ್ ಬೇಕು ಅಂತ. ಆ ಟೈಮಲ್ಲಿ ನಮ್ಮ ನೇಟಿವ್ ಪ್ಲೇಸಿಗೆ ಬಂದು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರೆ ಅಲ್ಲಿರೋ ನೆಮ್ಮದಿ ಇನ್ನೆಲ್ಲೂ ಇಲ್ಲ ಅನ್ಸುತ್ತಲ್ವ. ತೋಟ ಎಲ್ಲ ನೋಡ್ಕೊಂಡು ಈಗ ಮನೆಗೆ ಹೊರಟ್ವಿ. ಮನೆಗೆ ಹೋಗ್ತಾ ಇದ್ದಾಗೆ ಸ್ವೀಟ್ ಪೊಟ್ಯಾಟೊ ಬೇಯಿಸಿದ್ರು ಮಕ್ಕಳು, ನಾವು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿಂದ್ವಿ, ಟೈಮ್ ಪಾಸ್ ಮಾಡಿದ್ವಿ. ಜೊತೆಗೆ ಇನ್ನೊಂದೇನು ಅಂತಂದರೆ ನಾವೆಲ್ಲರೂ ಹೊಸ ಹೊಸ ಹೇರ್ ಸ್ಟೈಲ್ಗಳನ್ನ ಮಾಡ್ಕೊಂಡಿದ್ವಿ.
ಶೋಭಾ ಅತ್ತೆಗೆ ಎಷ್ಟು ಚೆನ್ನಾಗಿ ಕೂದಲು.
ಹೊಡಿತೀರ ಇದು.
ಸೂಪರ್ ಐತೆ, ಮುಂದ್ ಹಾಕ್ಬಿಟ್ಟಾಳೆ.
ಚೆನ್ನಾಯ್ತಾ? ತಿರುಗು ಭೂಮಿ, ತಿರುಗು ಭೂಮಿ. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡು.
ಎಲ್ರದ್ದು ಹೊಸ ಹೇರ್ ಸ್ಟೈಲ್ ಚೆನ್ನಾಗಿತ್ತಲ್ವಾ? ನಾನೀಗ ನೆಕ್ಸ್ಟ್ ಡೇ ವ್ಲಾಗ್ನ ಇದರಲ್ಲೇ ಕಂಟಿನ್ಯೂ ಮಾಡ್ತಿದ್ದೀನಿ. ಇನ್ನು ಬೆಳಿಗ್ಗೆ ತಿಂಡಿ ಬಾತು ಮತ್ತು ಬಜ್ಜಿ ಮಾಡಿತ್ತು, ಜೊತೆಗೆ ಸ್ವೀಟ್ ಪೊಂಗಲ್ಗಳು. ಅಂದರೆ ಧನುರ್ಮಾಸ ಇರೋದ್ರಿಂದ ಪೂಜೆಗೆ ಹೋಗಿದ್ರಲ್ಲ, ಅದ್ರದ್ದು ಪ್ರಸಾದ ಅದು. ಅದಾದಮೇಲೆ ಭೂಮಿಕಾ ಅನ್ವಿಕ್ ಮತ್ತು ಗ್ರೀಷ್ಮಾಗೆ ರೆಡ್ ಪಾಸ್ತಾ ಮಾಡ್ಕೊಡ್ತೀನಿ ಅಂತ ಮಾಡ್ತಾ ಇದ್ದಾಳೆ. ಹೆಂಗೆ ಮಾಡ್ತಿದ್ದಾಳೆ ಅಂತ ನೋಡೋಣ ಬನ್ನಿ.
ಇವಾಗ ನಾವು ಪಾಸ್ತಾ ಮಾಡೋಕ್ಕೆ ಪಾಸ್ತಾ, ನೀರು ಮತ್ತು ಆಯಿಲ್, ಸ್ವಲ್ಪ ಉಪ್ಪಾಕಿ ಇದನ್ನು ಮ್ಯಾಕ್ರೋನಿನ ಬೇಯಿಸ್ಕೊತಾ ಇದ್ದೀವಿ. ಆಮೇಲೆ ಅದು ರೆಡ್ ಸಾಸ್ ಪಾಸ್ತಾ ಮಾಡೋಣ ಅಂತ ಟೊಮೆಟೊ, ಆನಿಯನ್ನು, ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿದ್ದೀನಿ. ಇದನ್ನು ಪೇಸ್ಟ್ ಮಾಡ್ಕೋಬೇಕು.
ನೆಕ್ಸ್ಟ್ ಏನು ರೆಡಿ ಮಾಡ್ಕೊಂಡಿದ್ದೀಪ್ಪ?
ಇದು ಲಾಸ್ಟಲ್ಲಿ ಫ್ರೈ ಮಾಡೋಕ್ಕೆ ಬೆಳ್ಳುಳ್ಳಿ ಮತ್ತು ಆನಿಯನ್ ಚಾಪ್ ಮಾಡಿಟ್ಟಿದ್ದೀನಿ.
ಫೈನಲ್ ಆಗಿ ರೆಡ್ ಸಾಸ್ ರೆಡಿ ಆಯಿತು. ಇಲ್ಲಿ ಪಾಸ್ತಾ ಬೇಯಕ್ಕಿಟ್ಟವಳು.
15 ಮಿನಿಟ್ಸ್ ಆದಮೇಲೆ ಫ್ರೈ ಮಾಡಿ ಚೀಸ್ ತುರಿತಾ ಇದ್ದೀನಿ. ಅದು ಕ್ರೀಮಿ ಟೆಕ್ಸ್ಚರ್ ಬರಬೇಕಂದ್ರೆ ಚೀಸ್ ಹಾಕಬೇಕಲ್ಲ, ಅದಕ್ಕೆ. ಇದು 15 ಮಿನಿಟ್ಸ್ ಕುಕ್ ಆಗಬೇಕು. ಅದಾದಮೇಲೆ ಸಪ್ರೇಟ್ ಮಾಡಿಕೊಂಡು ಅದಕ್ಕೆ ಸಾಸ್ ಎಲ್ಲ ಹಾಕಿ ಫ್ರೈ ಮಾಡಿಕೊಂಡ್ರೆ ಪಾಸ್ತಾ ರೆಡಿ. ಒಂದು ಸ್ವಲ್ಪ 15 ಮಿನಿಟ್ಸ್ ಬೇಯಬೇಕಿದು, ಇನ್ನೊಂದು ಸ್ವಲ್ಪ ಬೇಯಬೇಕು, ಆಲ್ಮೋಸ್ಟ್ ಆಗಿದೆ.
ಈಗ ಪಾಸ್ತಾ ಬೆಂದಿದೆ. ಬೇಯಿಸ್ಕೊಂಡಿದ್ದಾದಮೇಲೆ ಪಾಸ್ತಾ ಮತ್ತು ನೀರನ್ನು ಸೆಪ್ರೇಟ್ ಮಾಡಿ ಇಟ್ಕೋಬೇಕು. ಈಗ ಒಂದು ಪಾತ್ರೆಗೆ ಒಂದು 2-3 ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಬೆಳ್ಳುಳ್ಳಿ ಹಾಕಬೇಕು. ಅದ್ರದ್ದು ಹಸಿ ವಾಸನೆ ಸ್ವಲ್ಪ ಹೋದ ತಕ್ಷಣ ನೆಕ್ಸ್ಟು ಈರುಳ್ಳಿನ ಆ್ಯಡ್ ಮಾಡಿಕೊಂಡು ಅದು ಗೋಲ್ಡನ್ ಬ್ರೌನ್ ಬರೋ ತನಕ, ಅಂದರೆ ಸ್ವಲ್ಪ ರೆಡ್ಡಿಶ್ ಆಗೋ ತನಕ ಫ್ರೈ ಮಾಡ್ಕೋಬೇಕು, ಅದ್ರದ್ದು ಹಸಿ ವಾಸನೆ ಹೋಗೋ ತನಕ. ಅದಾಗ್ತಿದ್ದಾಗೆ ನಾವು ರೆಡಿ ಮಾಡ್ಕೊಂಡಿರೋ ರೆಡ್ ಸಾಸ್ನ ಹಾಕ್ತಾಯಿದ್ದೀವಿ.
ಹೋಮ್ ಮೇಡ್ ರೆಡ್ ಸಾಸ್ ಆಗಲೇ ಮಾಡಿದ್ಲ ಅದು.
Garam masala,
red chilli powder ಜೊತೆಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ನಾವು ಸೆಪ್ರೇಟ್ ಮಾಡಿಟ್ಟಿದ್ವಲ್ಲ ನೀರು, ಅಂದರೆ ಬೇಯಿಸ್ಕೊಂಡಿದ್ವಲ್ಲ, ಆ ನೀರನ್ನ ಆ್ಯಡ್ ಮಾಡಬೇಕು.
ಇವಾಗ ಬೇಯಿಸಿಟ್ಟಿರೋದನ್ನ ಹಾಕ್ತಾಯಿದ್ದೀವಿ. ಈಗ ಸಾಸು ಮತ್ತು ಪಾಸ್ತಾ ಎರಡು ಮಿಕ್ಸ್ ಮಾಡಬೇಕು. ನೀಟಾಗಿ ಮಿಕ್ಸ್ ಮಾಡಿದ್ರೆ ಆಲ್ಮೋಸ್ಟ್ ಆಗೇ ಹೋಯ್ತು.
ಕೊನೆಯದಾಗಿ ಸ್ವಲ್ಪ ಚೀಸು ಜೊತೆಗೆ ಒಂದೆರಡು ಸ್ಪೂನಷ್ಟು ಮಯೋನೀಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಟೇಸ್ಟಿಯಾಗಿರೋ, ಜ್ಯೂಸಿಯಾಗಿರುವಂತಹ, ಚೀಸಿಯಾಗಿರೋ ರೆಡ್ ಪಾಸ್ತಾ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ. ಇದಿಷ್ಟು ಇವತ್ತಿನ ಕಂಪ್ಲೀಟ್ ವ್ಲಾಗ್ ಆಗಿತ್ತು ಅಂತ ಹೇಳ್ತಾ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ನೆಕ್ಸ್ಟ್ ಬರೋ ವೀಡಿಯೋಸ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you.